ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಈವ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಗಿರಿಜಾ ಸುಬ್ರ ಮಾತಾಡೋದು ಬೆಂಗಳೂರು ವಿಜಯನಗರದಿಂದ. ಲಾಸ್ಟ್ ವೀಕೆಲ್ಲ ಫುಲ್ ಬಿಗ್ ಬಾಸ್ ನೋಡಿದ್ವಿ ನಾವೆಲ್ಲರೂ. ಮತ್ತು ಕಿಚ್ಚನ ಪಂಚಾಯತಿಲಿ ಕಿಚ್ಚ ಬರಲಿಲ್ಲ, ಎಲ್ಲರಿಗೂ ಬೇಜಾರಿನ ವಿಷಯ ಅದು. ನಿಜಕ್ಕೂ ಬೋರ್ ಆಗುತ್ತೆ ಶನಿವಾರ ಭಾನುವಾರ ನಾವು ನೋಡೋದೇ ಬಿಗ್ ಬಾಸು. ಕಿಚ್ಚ ಸುದೀಪ್ ಬರಲಿ, ವಾರದ ಪಂಚಾಯತಿ ಮಾಡಲಿ, ಆಮೇಲೆ ಭಾನುವಾರ ಫುಲ್ಲು ಎಲ್ಲ ತಮಾಷೆಗೆ ನಗಿಸ್ಕೊಂಡು ಖುಷಿಯಾಗಿ ಹೋಗ್ತಾರೆ, ನಮ್ಮನ್ನು ಎಲ್ಲ ಖುಷಿಯಾಗಿ ಇಟ್ಕೋತಾರೆ ವೀಕ್ಷಕರನ್ನ. ಈ ಒಂದು ಕಾರಣಕ್ಕೋಸ್ಕರ ಬಿಗ್ ಬಾಸ್ ನೋಡ್ತೀವಿ. ಬಟ್ this week ಈ ವಾರ ತುಂಬ ಮಿಸ್ ಮಾಡ್ಕೊಂಡ್ವಿ ಕಿಚ್ಚ ಸರ್ನ. ಪಂಚಾಯತಿನೂ ಅಂತ ಚೆನ್ನಾಗೇನೂ ಆಗಲಿಲ್ಲ. ಎಲ್ಲ ಪೂರ್ತಿ ಒಬ್ಬ ಕಂಟೆಸ್ಟೆಂಟೇ ಪರವಾಗಿತ್ತು, ಅದು ಹೆಸರು ಹೇಳೋ ಅವಶ್ಯಕತೆ ಇಲ್ಲ, ನೋಡೋರ್ಗೆ ಗೊತ್ತಾಗತ್ತೆ. ಅವ್ರು ಫಾರಾಗಿ ಮಾತಾಡೋಕ್ಕೋಸ್ಕರ ಬಂದರು ಶ್ರುತಿ ಮೇಡಮ್ ಅವರು. ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ, ಚಾರ್ಜರ್ ವಿಷಯ ಸಾಲ್ವ್ ಮಾಡ್ಕೋಬೇಕಿತ್ತು ಅವರು. ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಮೊಬೈಲ್ ಯೂಸ್ ಮಾಡ್ತಾರೆ ಅಂತಂದ್ಬಿಟ್ಟು ಆ ಚಾರ್ಜರ್ ಫೋಟೋ ಲೈವಿಂದ ಯಾರೋ ತೆಗೆದು ಅಪ್ಡೇಟ್ ಮಾಡಿದರು. ಅದನ್ನು ಕ್ಲಾರಿಫೈ ಮಾಡ್ಕೋಬೇಕಿತ್ತು, ಹಾಗಾಗಿ ಬಂದಿದ್ದರು ಅವರು. ಶ್ರುತಿ ಮೇಡಮ್ ಅದನ್ನು ಕ್ಲಾರಿಫೈ ಮಾಡೋಕ್ಕೋಸ್ಕರನೇ ಬಂದಿರೋದು. ಯಾರು ಮೊಬೈಲ್ ಯೂಸ್ ಮಾಡಲ್ಲ, ಇದೆಲ್ಲ ಬ್ರಷ್ ಚಾರ್ಜಸ್ಸು, ಆಮೇಲೆ ಇದ್ರ ಚಾರ್ಜಸ್ ಅಂತ ತೋರಿಸ್ಬೇಕಾಗಿತ್ತು ನಮಗೆಲ್ಲ ಗೊತ್ತಾಗಬೇಕಿತ್ತು ಆ್ಯಕ್ಚುಲಿ ಯಾರು ಮೊಬೈಲ್ ಯೂಸ್ ಮಾಡಲ್ಲ ಅಂತಂದ್ಬಿಟ್ಟು. ಅದನ್ನು ನಿಮ್ಮೆಲ್ಲರ ಮೇಲೆ ಕಂಪ್ಲೇಂಟ್ ಬಂದಿದೆ ಅಂತ ಸ್ಟಾರ್ಟ್ ಮಾಡಿ ಕ್ಲಿಯರ್ ಮಾಡಿದ್ರು. ಆ್ಯಕ್ಚುಲಿ ಅಲ್ಲಿ ಯಾರು ಯೂಸ್ ಮಾಡಲ್ಲ, ಅದು ಗೊತ್ತಿದೆ. ಅದು ಯಾರು ಮೊಬೈಲ್ ಕೊಡಲ್ಲ, ಏನೂ ಇಲ್ಲ, ಅದು ಗೊತ್ತಿರೋ ವಿಷಯನೇ. ಯಾವುದು ಸ್ಕ್ರಿಪ್ಟೆಡ್ ಶೋ ಅಲ್ಲ, ಏನೂ ಅಲ್ಲ ಅದು. ಬಟ್ ನೋಡೋರಿಗೆ ಕ್ಲಾರಿಫೈ ಮಾಡೋಕ್ಕೆ ಬಂದಿದ್ರು. ಆಮೇಲೆ ಪಂಚಾಯತಿ ವಿಷಯದಲ್ಲೂ ನನಗಷ್ಟು ಸಮಾಧಾನ ಆಗಲಿಲ್ಲ. ಒಬ್ಬರೇ ಕಂಡೀಷನ್ ಬಗ್ಗೆ ಪರವಾಗಿ ಮಾತಾಡಿದ್ರು. ಆಮೇಲೆ ನೆಕ್ಸ್ಟು ಮಾನ್ಯ ಶೈನ್ ಶೆಟ್ಟಿ ಮತ್ತು ಇವರು ಬಂದರು, ಶುಭಾ ಪೂಂಜಾ ಅವರು. ತಮಾಷೆಯಾಗಿತ್ತು, ಬಟ್ ಅವ್ರಿಗೆ ಏನು ಹೇಳ್ಕೊಟ್ಟಿದ್ರು ಅದಷ್ಟು ಮಾತ್ರ ಅವರು ಮಾಡಿ ಹೋಗಿದ್ದಾರೆ. ಅವ್ರಿಗೆ ಸ್ವಂತವಾಗಿ ಏನು ಮಾಡಿರಲ್ಲ, ಅದು ಅಲ್ಲಿ ಬ್ಯಾಕ್ ಫೀಡ್ ಆಗಿರುತ್ತೆ ಅವ್ರಿಗೂ, ಈ ಥರನೇ ಹೇಳಬೇಕು, ಈ ಥರನೇ ಮಾಡಬೇಕು, ಹೀಗೆ ಹೀಗೆ ಮಾತಾಡಬೇಕು ಅಂತ. ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋದರು. ಯಾರೇನೇ ಬರಲಿ, ಕಿಚ್ಚ ಸುದೀಪ್ ಬಂದಷ್ಟು ಖುಷಿ, ಆ ಆ್ಯಂಕರಿಂಗು, ಆ ಸ್ಟೈಲು, ಅದೆಲ್ಲನೂ ಯಾರಿಗೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾರು ಬೀಟ್ ಮಾಡೋಕ್ಕಾಗಲ್ಲ. ಆಮೇಲೆ ಲಾಸ್ಟ್ ವೀಕ್ ಟಾಸ್ಕ್ಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಮತ್ತೆ ತಿರುಗಿ ಅದೇ ಗೋಡು, ಎಲ್ಲ ತಿರುಗಿ ಜಗಳಗಳು, ಕದನಗಳು, ಅವ್ರಿಗೆ ಬೇಕಾದಂಗೆಲ್ಲ ರೂಲ್ಸ್ ಚೇಂಜ್ಗಳು ಪೂರ್ತಿಯಾಗಿ. ಬಿಗ್ ಬಾಸ್ ಹಂಗೆ ಹೇಳಿಲ್ಲ, ಹಿಂಗೆ ಹೇಳಿಲ್ಲ, ನೀವು ದುಡ್ಡು ವಾಪಸ್ ಕೊಡಿ, ಅದು ಕೊಡಿ, ಇದು ಕೊಡಿ, ಯಾವ ರೀತಿ ಇವ್ರಿಗೆ ಇವರೇ ಟ್ವಿಸ್ಟ್ ಮಾಡಿಕೊಂಡು ಇವರೇ ಬಿಗ್ ಬಾಸ್ ಆಗ್ತಾಯಿದ್ದಾರೆ ಮನೇಲಿ ಅಂತ ಅರ್ಥ ಆಗ್ತಾಯಿಲ್ಲ. ಎಂಥ ಒಳ್ಳೊಳ್ಳೆ ಪ್ಲೇಯರ್ಸ್ನೆಲ್ಲನೂ ಮಿಸ್ ಮಾಡ್ಕೋತಾರೆ ಇವರು ಈ ಥರ ಆದರೆ. ಅಂದರೆ ಆಟದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲನೂ ಕಳ್ಕೊಳ್ತಾ ಬರ್ತಾರೆ ಜನಗಳನ್ನೇ ಅವರಷ್ಟೇ. ತುಂಬ ತಪ್ಪು ಅನಿಸುತ್ತೆ. ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಾಗ ಅದರಂತೆ ಕರೆಕ್ಟಾಗಿ ನಡ್ಕೋಬೇಕು. ಬಿಡ್ಡಿಂಗು ಅಷ್ಟೇ, ನೀವು ನೋಡ್ದಂಗೆ ಸರಿಯಾಗಿ ಆಗಲಿಲ್ಲ, ಎಲ್ಲ ಅವ್ರ ಫೇವರಾಗಿ ಅವ್ರ ಕಂಟೆಸ್ಟೆಂಟ್ಸ್ನ ತೆಗೆದುಕೊಂಡ್ರು. ಆಮೇಲೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಂಥ ಕಾರ್ತೀಕು ಈ ಸಲ ಅವ್ರಿಗೆ ಆಡೋಕ್ಕಾಗಿಲ್ಲ. Is a very good and tough contestant, ಎಲ್ಲರಿಗೂ ಗೊತ್ತು, ತುಂಬ ಚೆನ್ನಾಗಿ ಆಟ ಆಡ್ತಾರೆ ಕಾರ್ತಿಕ್. ಏನೋ ಹೆಲ್ತ್ ಇಶ್ಯೂಯಿಂದ ಅವ್ರಿಗೂ ಆಟ ಆಡೋಕ್ಕಾಗಲಿಲ್ಲ. ಆಮೇಲೆ ನೋಡಿದ್ರೆ ಅವ್ರನ್ನ ಯಾರೂ ಬಿಡ್ ಮಾಡ್ತಾ ಇಟ್ಕೊಳ್ಳಿಲ್ಲ. ಇದು ತುಂಬ ತಪ್ಪು ಅನ್ನಿಸ್ತು ನನಗೆ. ತನಿಷಾಗೂ ಬೇಡವಾದರು, ಇತ್ಲಾಗೆ ಸಂಗೀತಾಗೂ ಬೇಡವಾದರು, ಎರಡೂ ಕಡೆ ಇಲ್ದಿರಾಯಿತು. ಆಮೇಲೆ ತುಕಾಲಿ ಸಂತೋಷ್ ವರ್ತೂರ್ ಸಂತೋಷ್ನ ಮೂಲೆ ಗುಂಪು ಮಾಡಿದ್ರು, ಲಾಸ್ಟಲ್ಲಿ ತೆಗೆದುಕೊಂಡ್ರು. ಅವ್ರಿಗೆ ಬೇಕಾದಾಗ 100 ರೂಪಾಯಿ 200 ರೂಪಾಯಿಗೆ, ಕೆಲವು ಕಂಟೆಸ್ಟೆಂಟ್ಸ್ಗೆಲ್ಲ 4,500-5,000 ಕೊಟ್ಟರು. ಅದು ಅವ್ರು ಆಡಲಿಲ್ಲ. ಮತ್ತು ಹೆಲ್ತ್ ಇಶ್ಯೂಯಿಂದ ಆಡಲಿಲ್ಲ ಅಂತ ಇಟ್ಕೊಳ್ಳಿ ಕಾರ್ತಿಕ್, ನಾನು ಬ್ಲೇಮ್ ಮಾಡಲ್ಲ ಕಾರ್ತಿಕ್ನ. ಬಟ್ ಯಾಕಂದರೆ ಇಷ್ಟು ದಿನ ನೀಟಾಗಿ ಆಡ್ಕೊಂಬಂದರೆ is a very good player, ಎಲ್ರಿಗೂ ಗೊತ್ತು ಅದು, ಒಳ್ಳೆ ಕಂಟೆಸ್ಟೆಂಟ್, ಟಫ್ ಕಂಟೆಸ್ಟೆಂಟ್ ಅಂತ. ಬಟ್ ಏನೇ ಆಗಲಿ ತೊಗೊಂಡಿದ್ದ ದುಡ್ಡಿಗೆ ಸ್ವಲ್ಪ ಇದು ಮಾಡಬೇಕಿತ್ತು. ಮತ್ತೆ ತಿರುಗಿ ಲಕ್ಸುರಿ ಬಜೆಟಲ್ಲಿ ಅದೇ ಜಗಳ. ನಮ್ರತಾ ಗೌಡ, ತನಿಷಾ ಎಲ್ಲ ಹತ್ಕೊಂಡ್ರು ಒಬ್ರಿಗೊಬ್ರು. ಈ ನಮ್ರತಾನು ಈ ಸಲ ಈ ಕಡೆ ಈ ಗುಂಪಿಗೆ ಅಂದಾಗ ಡಬಲ್ಗೆ ಮಾಡಿದ್ರು, ಇಲ್ಲಿಂದೆಲ್ಲ ಬಂದು ಅಲ್ಲಿಗೆ ಹೇಳೋದು, ಅಲ್ಲಿಂದ ಬಂದು ಇಲ್ಲಿಗೆ ಹೇಳೋದು, ಇದೆಲ್ಲ ತುಂಬ ತಪ್ಪು ಫ್ರೆಂಡ್ಸ್. ಬ್ಯಾಕ್ ಬಿಚಿಂಗ್ ಎಲ್ಲ ಮಾಡ್ತಾರೆ. ಎಷ್ಟೆಲ್ಲ ಇದಾಗ್ತಾದೆ ಬಿಗ್ ಬಾಸ್ ಮನೆಯಲ್ಲಿ. ಇದು ಒಂಥರ ಗೊಂದಲ ಸೃಷ್ಟಿ ಮಾಡ್ತಾಯಿದೆ ನೋಡೋರ್ಗೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಸಂಗೀತ ಪ್ರತಾಪ್ ಇಬ್ಬರು ಬಾತ್ರೂಮಲ್ಲಿ ಕೂತ್ಕೊಂಡಿರ್ತಾರೆ ಯಾವಾಗಲೂ, ಯಾರ ಜೊತೆ ಮಿಂಗಲ್ ಆಗಲ್ಲ, ಅಳ್ತಿರ್ತಾರೆ. ನನಗೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ನಾನು ಒಂಟಿ ಅಂತ ಅಳ್ತಾರೆ ಅವರು. ಪ್ರತಿ ಸಲ ನಾನು ಟಾರ್ಗೆಟ್ ಆಗ್ತೀನಿ ಅಂತಾರೆ. ಬಟ್ ಇವರು ಅದೇ ರೀತಿ ನಡ್ಕೊಳ್ತಾರೆ ಮನೆಯಲ್ಲಿ. ಬಿಗ್ ಬಾಸ್ ಹೇಳಿರೋದೇ ಒಂದು, ಇವ್ರು ಮಾಡೋದೇ ಒಂದು. ನೀವು ಆಟ ಆಡಿಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡಿ ಅಂದರೆ ಅದನ್ನು ಬಿಗ್ ಬಾಸ್ ಹೇಳಿಲ್ಲ ಅಲ್ವಾ, ನೀವು ಆಟ ಆಡಿಲ್ಲ ಅಂದರೆ ದುಡ್ಡು ವಾಪಸ್ ಇಸ್ಕೊಬೋದು ಅಂತ ಬಿಗ್ ಬಾಸ್ ಹೇಳೇ ಇಲ್ಲ. ಇವ್ರಿಗೆ ಇವರೇ ರೂಲ್ ಮಾಡ್ಕೊಳ್ತಾರೆ. ಇದು ಯಾವ ನ್ಯಾಯ, ಇದು ಯಾವ ರೀತಿ ಸರಿ, ಎಷ್ಟರ ಮಟ್ಟಿಗೆ ಸರಿ? ಈ ಥರ ಎಲ್ಲ ಆದಾಗ ಯಾರಿಗಾದ್ರೂ ಕೋಪ ಬರುತ್ತೆ. ಎಲ್ಲರೂ ನೀನು ನೆಗೆಟಿವು ಅದು ಇದು ಅಂತ ಮಾತಾಡ್ತಾರೆ, ಹರ್ಟ್ ಮಾಡ್ಕೋತಾರೆ, ಒಬ್ರಿಗೊಬ್ರು ಜಗಳ ಮಾಡ್ಕೋತಾರೆ. ಈ ಥರ ಆಗ್ತಾಯಿದೆ. ಒಟ್ಟಿನಲ್ಲಿ ಏನಾಗುತ್ತೆ ನೋಡಬೇಕು. ತುಕಾಲಿ ಸಂತೋಷ್ ಮತ್ತು ಸಂತೋಷ್ ಕೂಡ ಹಿಂದೆ ಮಾತಾಡ್ಕೊಳ್ತಾರೆ, ನಾವಿಬ್ಬರು ಏನಕ್ಕೂ ಇಲ್ದಿರ ಆಗಿದ್ದೀವಿ ಅಂತ. ಆಮೇಲೆ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ತುಂಬ ಮೋಸ ಆಯಿತು. ಪರ್ಪಸ್ಫುಲ್ಲಾಗಿ ನಮ್ರತನ್ ಕ್ಯಾಪ್ಟನ್ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಆ ರೀತಿ ಮಾಡಿಸಿ. ಇನ್ನೊಂದು ವಿಷಯ, ನಾನು ಕರೆಕ್ಟಾಗಿ ಡೈರೆಕ್ಟಾಗಿ ಮಾತಾಡ್ತೀವಿ, ತಪ್ಪು ತಿಳ್ಕೊಬೇಡಿ. ಕಿಚ್ಚ ಸುದೀಪ್ ಸರ್ ಲಾಸ್ಟ್ ವೀಕೆ ನಮಗೆ ಕ್ಲೂ ಕೊಟ್ಟರು, ನಮ್ರತ ನೀವು ಕ್ಯಾಪ್ಟನ್ ಆಗಬೇಕಾ ಯಾಕೆ ಅಂತ ಕೇಳಿದ್ರು. ಹೌದು, ನನ್ನಲ್ಲಿರೋದೆಲ್ಲ ನಾನು ಹೇಗೆ ಕಂಟ್ರೋಲಲ್ಲಿ ಇಟ್ಕೋತೀನಿ ನೋಡಬೇಕು ಮಾಡೋದು ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ರು ನಮ್ರತ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಪರ್ಪಸ್ಫುಲ್ಲಾಗಿ ನಮ್ರತನ ಗೆಲ್ಸಿದ್ದಾರೆ ಅಂತ ನನಗೆ ಡೌಟು. ಇದು ಸ್ಕ್ರಿಪ್ಟ್ ಮಾಡಿದ್ದಾರೆ, ಬೇಕಂತಾನೆ ಮಾಡಿದ್ದಾರೆ, ನೋಡೋಗೆ ಇದಾಗಲಿ ಅಂತಂದ್ಬಿಟ್ಟು ನಮಗೇನು ಗೊತ್ತಾಗಲ್ಲ ಅಂದ್ಕೊಂಡಿದ್ದಾರೆ. ಖಂಡಿತ ಸ್ಕ್ರಿಪ್ಟೆಡ್ಡು ನಮ್ರತ ಇದಾಗಿದ್ದು. ಅದಾದಮೇಲೆ ಟಾಸ್ಕ್ಗಳಲ್ಲೂ ಅಷ್ಟೇ, ನಮ್ರತ ಮತ್ತು ವಿನಯ್ ಇನ್ನೂ ಜಾಸ್ತಿ ಗೆಲ್ತಾರೆ. ನಮ್ರತ ವಿನಯ್ನ ಜೊತೆಯಲ್ಲಿ ಹಾಕಿದ್ರೆ ಖಂಡಿತ ನಮ್ರತ ಗೆಲ್ಲಲ್ಲ ಅಂತ ಬಿಗ್ ಬಾಸ್ ಗೊತ್ತು. ಅದಕ್ಕೆ ಏನು ಮಾಡಿದ್ರು, ಮನೆ ಜನನೆಲ್ಲ ಕೇಳಿದ್ರು, ನಿಮ್ಗೆ ಯಾರು ಆಗಬೇಕು ನಮ್ರತನ ವಿನಯ್ ಅಂತ. ಎಲ್ಲರೂ ಪಾಪ ವಿನಯ್ ಅಪೋಸ್ ಗೊತ್ತೇ ಗೊತ್ತು, ಯಾಕೆಂದ್ರೆ ಅವ್ರು ಖಂಡಿತವಾದಿ ಲೋಕವಿರೋದೆ ಅಂತ. ಆಮೇಲೆ ಎಲ್ಲರೂ ನಮ್ರತಾಗೆ ವೋಟ್ ಮಾಡಿದ್ರು, ನಮ್ರತ ಕ್ಯಾಪ್ಟನ್ ಆದರು. ನೋಡೋಣ ಈ ವೀಕಲ್ಲಿ ಕ್ಯಾಪ್ಟನ್ಶಿಪ್ ಹೇಗಿರುತ್ತೆ ಅಂತಂದ್ಬಿಟ್ಟು ನಾಮಿನೇಷನ್ಸ್ ಎಲ್ಲ ನೋಡೋಣ. ನೆಕ್ಸ್ಟ್ ವೀಕ್ ಮಾತಾಡೋಣ. Bye bye friends, take care.
ಇದು public impact, ಜನಶಕ್ತಿಯೇ ನಿರ್ಣಾಯಕ.